ಕೇಂದ್ರ ಸರ್ಕಾರ ಜನಪರವಾದಂತ ಕೆಲಸ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಸಾಧ್ಯ ಆಗಿದೆ ನೂರಕ್ಕೆ ನೂರಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನೇ ಅತಿ ಹೆಚ್ಚು ಮತಗಳಿಂದ ನಾವು ಒಂದು ಹದಿನೇಳು ಹದಿನೇಳರಿಂದ ಹದಿನೆಂಟು ಕ್ಷೇತ್ರಗಳು ಗೆಲ್ತಕ್ಕಂಥ ವಾತಾವರಣ ನಮ್ಮ ಕರ್ನಾಟಕ ರಾಜ್ಯ ಇವತ್ತು ನಾವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರು ಟೀಕೆ ಮಾಡಿದ್ದಾರೆ ಬಟ್ ನೀವು ಸರ್ವೆ ಮಾಡಿ ಒಂದೂವರೆ ಕೋಟಿಗಿಂತ ಹೆಚ್ಚಿನ ರೀತಿ ಜನಕ್ಕೆ ನಮ್ಮ ಯೋಜನೆಗಳು ತಲುಪ್ತಾ ಇದೆ ಭಾಳ ಉತ್ತಮವಾದಂಥ ವಾತಾವರಣಗಳಿದೆ ನಮ್ಮ ಅಭ್ಯರ್ಥಿಗಳಾದಂಥ ಸುನಿಲ್ ಪರ ಸುನಿಲ್ ಬೋಸ್ ಅವರ ಪರವಾಗಿ ನಾವು ಕೂಡ ಹೇಳ್ತೀವಿ ಇಪ್ಪತ್ತು ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ತದೆ ಅವ್ರ್ಯಾಕಿ ಗ್ಯಾರಂಟಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಮಾಡ್ತು ಪ್ರಶ್ನೆನ ಪ್ರಶ್ನೆ ತಾವು ಅವ್ರಿಗನ್ನೇ ಕೇಳಬೇಕು ಈಗ ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥ ಮಾದರಿಯನ್ನು ಕೇಂದ್ರ ಸರ್ಕಾರವರು ಅವರು ಯಾವ ಇದುವರೆಗು ಕೂಡ ಮಾಡಿರಲಿಲ್ಲ ಜನಪರವಾದಂಥ ಕೆಲಸನ ಇದುವರೆಗೆ ಯಾವ್ದಾರು ಅವ್ರು ಒಂದನ್ನು ಮಾಡಿದರೆ ಒಂದು ಉದಾಹರಣೆ ಕೊಡಿ ಇವತ್ತು ಇಂದಿರಾ ಗಾಂಧಿ ಆವಾಸ್ ಯೋಜನೆ ಇರ್ಬೋದು ಉಳುವನೆ ಭೂಮಿ ಒಡೆ ಇರ್ಬೋದು ಪಿಟಿ ಸಿಎಲ್ ಆ್ಯಕ್ಟ್ ಇರ್ಬೋದು ಕಡ್ಡಾಯ ಶಿಕ್ಷಣ ಇರ್ಬೋದು ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು ಇದು ಅದು ಅವರು ಒಂದನಾರು ಕೇಂದ್ರ ಸರ್ಕಾರ ಜನಪರವಾದಂಥ ಕೆಲಸ ಯಾವುದು ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ನೂರಕ್ಕೆ ನೂರಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನೇ ಅತಿ ಹೆಚ್ಚು ಮತಗಳಿಂದ ನಾವು ಒಂದು ಹದಿನೇಳು ಹದಿನೇಳರಿಂದ ಹದಿನೆಂಟು ಕ್ಷೇತ್ರಗಳು ಗೆಲ್ತಕ್ಕಂಥ ವಾತಾವರಣ ನಮ್ಮ ಕರ್ನಾಟಕ ರಾಜ್ಯ ನಿನ್ನೆ ಅಷ್ಟೇ ಮೋದಿಯವರು ಬಂದು ಹೋಗಿದ್ದಾರೆ ಖಂಡಿತವಾಗ್ಲೂ ಇಲ್ಲ ಯಾಕಂದರೆ ಮೋದಿಯವರು ನಮ್ಮ ಮೈಸೂರಿನ ಏನೋ ಪ್ಯಾರಿಸ್ ಮಾಡ್ತೀನಿ ಅಂತ ಹೇಳಿದ್ರು ಎರಡು ಸಾವಿರದ ಹದಿನಾಲ್ಕು ಚುನಾವಣೆಯಲ್ಲೂ ಹೇಳಿದ್ರು ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲೂ ಹೇಳಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಅದೇ ಸೇಮ್ ಹೇಳಿ ಹೋಗಿದ್ದಾರೆ ಬಟ್ ಯಾವುದೇ ಕಾರಣಕ್ಕೂ ಪ್ಯಾರಿಸ್ ಅಂತ ಅಲ್ಲ ಅಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳಾಗಿಲ್ಲ ಇವತ್ತು ಏನಾರು ಮೈಸೂರು ಅಭಿವೃದ್ಧಿ ಆಗಿದ್ದಾರೆ ಅಂತ ಅಂದರೆ ನಮ್ಮ ಮುಖ್ಯಮಂತ್ರಿಗಳಿಂದ ಸಿದ್ದರಾಮಯ್ಯ ಸಾಹಿಬ್ರು ಹಿಂದೆ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಇವತ್ತು ಜಯದೇವ್ ಹಾಸ್ಪಿಟ್ಲು ಇರಬೇಕು ಟ್ರಾಮಾ ಸೆಂಟರ್ ಆಗಿರ್ಬೋದು ರಸ್ತೆಗಳು ಆಗಿರ್ಬೋದು ಮಾರಾಣಿ ಕಾಲೇಜ್ಗಳಾಗಿರ್ಬೋದು ಡಿ ಸಿ ಆಫೀಸ್ ಆಗಿರ್ಬೋದು ಇವೆಲ್ಲವನ್ನು ಕೂಡ ಅಂದರೆ ಮೈಸೂರು ಸಿಟಿ ಒಂದೇ ಅಲ್ಲ ಈ ಒಂದು ತಾಲೂಕು ಕೂಡ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು ಕೋಟ್ಯಂತ ರೂಪಾಯಿ ಗ್ಯಾ ಗ್ರ್ಯಾಂಟ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮನೆ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ನ ನಮ್ಮ ಬಿ ಜೆ ಪಿಯವರು ಮಾತಾಡಿದ್ದಾರೆ ಆದರೆ ನಮ್ಮ ಪ ಪಕ್ಷದಲ್ಲಿ ಎಲ್ಲ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಇವತ್ತು ಎ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಜೊತೆಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬ್ರು ಜನಪರವಾದಂಥ ಕೆಲಸ ಕಾರ್ಯಗಳನ್ನ ಉತ್ತಮವಾಗಿ ಮಾಡ್ತಾ ಇದ್ದಾರೆ ಇವತ್ತು ನಾವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರು ಟೀಕೆ ಮಾಡಿದ್ದಾರೆ ಬಟ್ ನೀವು ಸರ್ವೆ ಮಾಡಿ ಸರ್ವೆ ಮಾಡಿ ಎಷ್ಟು ಜನಕ್ಕೆ ತಲುಪಿದೆ ಎಷ್ಟು ಕೋಟ್ಯಂತ ರೂಪಾಯಿ ಖರ್ಚಾಗ್ತದೆ ಸರ್ಕಾರದಿಂದ ಅನ್ನೋದು ಕೂಡ ಅವ್ರು ತಿಳ್ಕೊಳ್ಳಿ ಈಗ ಕೋ ಒಂದೂವರೆ ಕೋಟಿಗಿಂತ ಹೆಚ್ಚಿನ ರೀತಿ ಜನಕ್ಕೆ ನಮ್ಮ ಯೋಜನೆಗಳು ಇದೆ ಗ್ಯಾರಂಟಿ ಯೋಜನೆಗಳನ್ನ ನಾವು ಕೊಡ್ತಾ ಇದ್ದೀವಿ ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಜನಪರವಾದಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಭಾಳ ಉತ್ತಮವಾದಂಥ ವಾತಾವರಣಗಳಿದೆ ನಮ್ಮ ಅಭ್ಯರ್ಥಿಗಳಾದಂಥ ಸುನಿಲ್ ಪರ ಸುನಿಲ್ ಬೋಸ್ ಅವ್ರ ಪರವಾಗಿ ನಮ್ಮ ಕೋಟೆ ತಾಲೂಕಲ್ಲಿ ನನ್ನ ರಾಜಕೀಯ ಗುರುಗಳಾದ ಧ್ರುವ ಸಾಹೇಬರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಇದು ಯಾಕಂದರೆ ನಮ್ಮ ತಂದೆಯವರು ಕೂಡ ಈ ಒಂದು ತಾಲೂಕಿನಲ್ಲಿ ಶಾಸಕರಾದಂಥವ್ರು ನಾನು ಕೂಡ ಎರಡನೇ ಬಾರಿ ಜನ ಆಶೀರ್ವಾದದಿಂದ ಎರಡನೇ ಬಾರಿ ಶಾಸಕರಾಗಿದ್ದೀನಿ ಅಲ್ಲಿ ವಿಶೇಷವಾದಂಥ ಪ್ರೀತಿಯನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಈ ಕೋಟೆ ತಾಲೂಕಿನ ಜನತೆ ಇಟ್ಕೊಂಡಿದ್ದಾರೆ ಅದರಿಂದ ನಾವು ಇಲ್ಲಿ ಈ ಒಂದು ಕ್ಷೇತ್ರ ಅತ್ಯಂತ ಹಿಂದುಳಿದ ಕ್ಷೇತ್ರ ಅಂತ ಏನು ಕರೀತಿದ್ರು ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಿಂದೆ ನಮ್ಮ ತಂದೆಯವರು ಧ್ರುವ ಸಾಹೇಬ್ರು ಅವಧಿಯಲ್ಲಿ ಆಗಿದೆ ನಾನು ಕೂಡ ನನ್ನ ಕೈಲಾಗಿರ್ತಕ್ಕಂಥ ಸಹಕಾರವನ್ನು ಮಾಡಿದ್ದೀನಿ ಇವತ್ತು ನಮ್ಮ ಸರ್ಕಾರ ಇದೆ ಸರ್ಕಾರದಿಂದ ಹಲವಾರು ಕೆಲಸ ಕಾರ್ಯಗಳನ್ನ ಕ್ಷೇತ್ರಕ್ಕೆ ನಾನು ಮಾಡ್ತೀನಿ ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ನಮ್ಮ ಅಭ್ಯರ್ಥಿಗಳಂದ ಸುನೀಲ್ ಬೋಸ್ ಅವರು ಗೆಲ್ತಾರೆ ನಾವು ಅತಿ ಹೆಚ್ಚು ಮತವನ್ನು ನಮ್ಮ ಕ್ಷೇತ್ರದಿಂದ ಕೊಡೋಕ್ಕೆ ನಾವು ಎಲ್ಲ ಕಾರ್ಯಕರ್ತರು ಮುಖಂಡಗಳು ತಯಾರಾಗಿದ್ದಾರೆ ಅವರು ಹೇಳೋದು ಹೇಳ್ತಾರೆ ಬಟ್ ನಮ್ಮ ಪಕ್ಷದ ಅಭ್ಯರ್ಥಿಗಳು ನೂರಕ್ಕೆ ನೂರರಷ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರು ಡಿ ಕೆ ಶಿವಕುಮಾರ್ ಸಾಹೇಬರು ನೇತೃತ್ವದಲ್ಲಿ ಚುನಾವಣೆ ನಡೀತದೆ ಖರ್ಗೆ ಸಾಹೇಬರ ಒಂದು ಆಶೀರ್ವಾದದಿಂದ ಅವ್ರ ಮೂರು ನೇತೃತ್ವದಲ್ಲಿ ನಾವು ಕೂಡ ಹೇಳ್ತೀವಿ ಇಪ್ಪತ್ತೆಂಟು ಕಾಂಗ್ರೆಸ್ ಗೆಲ್ತದೆ ಎಲ್ಲ ಮತದಾರ ಬಂಧುಗಳು ಈ ಒಂದು ಸಂದರ್ಭದಲ್ಲಿ ಎಡಗನ್ ಕೋಟೆ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡೋದಿಷ್ಟೇ ಹಿಂದೆ ನಮ್ಮ ತಂದೆಯವರು ಧ್ರೋಹಣ್ ಸಾಹೇಬರು ಉತ್ತಮವಾಗಿ ಕೆಲಸವನ್ನು ಮಾಡಿದರು ನನಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದೀರಿ ನನ್ನ ಕೈ ಜೊತೆಗೆ ಇನ್ನೊಂದು ಕೈ ಜೋಡಿಸ್ಕೊಡಿ ಈ ತಾಲೂಕು ಒಂದು ಅಭಿವೃದ್ಧಿಯನ್ನು ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ